ಇದೊಂದು ವಿಶೇಷ ಪ್ರೋಗ್ರಾಮ್ ಮಾಡಿದ್ದಾರೆ ಲೋಕಿಯವರು. ಈ ಲೋಕಿಯವ್ರ ಬಾಯಿಂದನೇ ಕೇಳೋಣ. ಹಲೋ ಲೋಕಿಯವರೇ, ಹೇಳಿ.
ಸರ್ ನಮಸ್ತೆ, ಹೆಸರು ಲೋಕೇಶ್ ಅಂತ.
ಹಾಂ ಹಾಂ
ಮೂಲತಃ ನಾವು ರಾಮನಗರದವರು. ನಂದು ಕೂಡ ಒಂದು ಸೋಷಿಯಲ್ ಮೀಡಿಯಾ ಇದೆ, Hallikar Lokesh ಫಾರ್ಮರ್ ಅಂತ. ಆ ಯೂಟ್ಯೂಬ್ ಚಾನಲಿಂದ ಒಂದು ವರ್ಷ ನಾನು ಏನು ವಿಡಿಯೋಸ್ ಅಪ್ಲೋಡ್ ಮಾಡಿದ್ನೋ ಅದರಲ್ಲಿ ಒಂದು 35,000 ಬಂದಿತ್ತು. ಆ ದುಡ್ಡನ್ನು ನಾನು ಬಳಸ್ಕೋಬಾರ್ದು, ಅದನ್ನು ನಮ್ಮ ರೈತರಿಗೆ ತಲುಪಿಸ್ಬೇಕು ಅಂದ್ಬಿಟ್ಟು ಒಂದು ಚಿಕ್ಕ ಮಟ್ಟದಲ್ಲಿ ಹಸು ಕರುಗಳ ಒಂದು ಸ್ಪರ್ಧೆಯನ್ನು ಮಾಡಿದೆ.
ಹಾಂ ಹಾಂ ಹಾಂ
ಕಾರಣ ಇಷ್ಟೇ, ಎರಡಲ್ಲೂ ನಾಲ್ಕಲ್ಲೂ ಆರಲ್ಲೂ ಕಡೆವರೆಗೂ ಕ್ಯಾಟಗರಿ ವೈಸ್ ಮಾಡಿ ಪ್ರೈಸ್ನ ಡಿಸ್ಟ್ರಿಬ್ಯೂಟ್ ಮಾಡಿದೆ.
ಹಾಂ ಹಾಂ
ಎರಡಲ್ಲಲ್ಲಿ 2 ಬೆಸ್ಟ್ ಪ್ರೈಸು, ನಾಲ್ಕಲ್ಲಲ್ಲಿ 2 ಬೆಸ್ಟ್ ಪ್ರೈಸು, ಆರಲ್ಲಲ್ಲಿ 3 ಬೆಸ್ಟ್ ಪ್ರೈಸು, ಕಡೆಯಲ್ಲಿ 6 ಬೆಸ್ಟ್ ಪ್ರೈಸ್ ಅಂತೇಳಿ ನಾನು ಮಾಡಿದೆ.
ಹಾಂ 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 ಹಾಂ.
ಹಂಗಾಗಿ ನಮ್ಮ ಜನಗಳಿಗೆ ತಲುಪಲಿ ನಮ್ಮ ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆ ಪ್ರಯುಕ್ತ ನಾವು ಪ್ರತಿ ಸಾರಿ ನಾವೆಲ್ಲ ಕಡೆ ಕಾಂಪಿಟೇಷನ್ಗೆ ಹೋಗ್ತೀವಿ. ನಮ್ಮಲ್ಲಿ ನಾವೇ ಕೊಟ್ಟಾಗ ಪ್ರೈಸ್ನ ತುಂಬ ಒಂದು ಖುಷಿ ಆಗುತ್ತೆ ಬೇರೆಯವ್ರು.
ಅದಲ್ಲದೆ ವಿಶೇಷತೆ ಏನಂದರೆ ಹಸುಗಳು ಕೊಡ್ತಾ ಇದ್ದೀರಾ, ಎತ್ತುಗಳು ಕೊಟ್ಟಿಲ್ಲ.
ಹೌದು ಸರ್, ಇಡೀ ನಮ್ಮ ಇಡೀ ಭಾರತದ ಇತಿಹಾಸದಲ್ಲಿ ಯಾವುದೇ ಒಂದು ಜಾತ್ರೆಗೆ ಹೋಗಿ ಸರ್, ಎಲ್ಲೂ ಕೂಡ ಹಸು ಕರುಗಳಿಗೆ ಸ್ಪರ್ಧೆಯನ್ನು ಏರ್ಪಡಿಸಿಲ್ಲ ಇಲ್ಲಿವರೆಗೂ.
That is ವಿಶೇಷ. ಹಾಂ ಹಾಂ ಹಾಂ.
ಫಾರ್ ಎ ಫಸ್ಟ್ ಟೈಮ್ ಮಾಡಿರ್ತಕ್ಕಂಥದ್ದು ಇದೇ ಮೊದಲು. ಅದು ನಮ್ಮ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ, ನಮ್ಮ ಕೆಂಗಲ್ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಇವತ್ತು ಅದನ್ನು ಮಾಡಿದ್ದೀವಿ ಕಾರ್ಯಕ್ರಮಕ್ಕೆ.
ಕೆಂಗಲ ಹನುಮನ್. ಹಾಂ ಹಾಂ
ನೋಡ್ತಾ ಇರ್ಬೋದು ನೀವು, ಹತ್ತತ್ರ 100 ಚಿಲ್ಲರೆ ದನಗಳು ಬಂದಿದೆ.
ಹಾಂ
ಹಾಗೆ ನಮ್ಮ ಜನ ಬಂದಿರೋರು ಹಾಗೆ ಹೋಗ್ಬಾರ್ದು ಅಂತೇಳಿ ಬಂದಿರತಕ್ಕಂಥ ಎಲ್ಲ ಜನಕ್ಕೂ ಕೂಡ ಹಸು ಕರುಗಳಿಗೆ ಸಮಾಧಾನಕರ ಬಹುಮಾನವನ್ನು ಮತ್ತು ಪ್ರಶಸ್ತಿ ಪತ್ರವನ್ನು, ಹಾಗೆ ಆ ರೈತರಿಗೆ ಸನ್ಮಾನವನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ.
ಹಾಂ ಹಾಂ
ಅದೇ ರೀತಿಲಿ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ಮರವೆ ನಾರಾಯಣಪ್ಪನವ್ರು ಬರ್ತಿದ್ದಾರೆ. ತುಂಬ ಒಂದು ಖುಷಿ ಆಗುತ್ತೆ ನನಗೆ. ಹಾಗೆ ಡಾಕ್ಟರ್ ರಾಹುಲ್ ಗೌಡ ಅವರು, ನಮ್ಮ ಬನ್ನೂರವರು, ಅವರು ಕೂಡ ಬರ್ತಿದ್ದಾರೆ.
ಹಾಂ
ಮತ್ತು ಮಂಡ್ಯದ ನಮ್ಮ ರವಿ ಪಟೇಲ್ ಅವರು ಕೂಡ ಕರೆದಿದ್ದೀನಿ, ಬರ್ತಿದ್ದಾರೆ. ಇನ್ನೊಬ್ಬರು ಡಾಕ್ಟರ್ ಗೋವಿಂದರಾಜು ಅಂತೇಳಿ ಸರ್, ತುಂಬ ಒಂದು ವಿಶೇಷ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಕಾರಣ ಏನು ಅಂದರೆ, ನಮ್ಮ ಹಳ್ಳಿ ರೈತರು ಮಕ್ಕಳು ದನ ಸಾಕುವಂಥವ್ರ ಮಕ್ಕಳನ್ನ ಕರ್ಕೊಂಡೋಗಿ PUC ಆಗಿ ಇರ್ತಕ್ಕಂಥವ್ರನ್ನ ಡಿಗ್ರಿ ಮಾಡಿಸ್ತಿದ್ದಾರೆ ಫ್ರೀಯಾಗಿ, ಹಾಸ್ಟೆಲ್ ಕೊಟ್ಟು.
ಹಾಂ ಹಾಂ. ಗೊತ್ತು.
ಅದು ನನಗೆ ತುಂಬ ಖುಷಿ ಆಯ್ತು. ಅವ್ರನ್ನೂ ಕೂಡ ಕರೆದಿದ್ದೀನಿ, ಅವರು ಬರ್ತಿದ್ದಾರೆ. ಹಾಗೆ ನಮ್ಮ ಹಳ್ಳಿ ರೈತ ಅಂಬರೀಷ್, ನಮ್ಮ ಆತ್ಮೀಯ ಗೆಳೆಯರು, ಅವರು ಕೂಡ ಬರ್ತಿದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ.
ಹಾಂ ಹಾಂ ಹಾಂ
ಹಾಗೆ ಒಂದು 4ರಿಂದ 5 ಜನ ರೈತರನ್ನ ಗುರುತಿಸಿದ್ದೀನಿ ನಾನು.
ಹ್ಞೂ
ಯಾವ ಥರ ಅಂದರೆ, ಒಂದು ಮನೆಗೆ ಒಂದು 5, 6, 8, 10 ದನಗಳನ್ನು ಕಟ್ಕೊಂಡು ಬ್ರೀಡಿಂಗ್ ಪರ್ಪಸ್ ಮಾಡ್ತಿರೋರಿಗೆ.
ಹಾಂ ಹಾಂ
ಮೊದಲನೇದಾಗಿ ಕಾಳಹೊನ್ನಯ್ಯ ಅಂತೇಳಿ ಹಚ್ಚಲವರವರು ಇಲ್ಲಿ ರಾಮನಗರದ ಹತ್ರ.
ಹಾಂ ಹಾಂ
ಅವರು ತುಂಬ ವಯಸ್ಸಾಗಿದೆ, ಆದರೂ ಕೂಡ ನಮ್ಮ ನಡೆದಾಡೋ ದೇವರು ಮರುವೆ ನಾರಾಯಣಪ್ಪ ಅವ್ರ ಥರ ಅವರು ಕೂಡ ಸೇವೆ ಮಾಡ್ತಿದ್ದಾರೆ. ಅವ್ರನ್ನ ಕೂಡ ನಾನು ಇದು ಮಾಡಿದ್ದೀನಿ. ಅದಾದಮೇಲೆ ಪುಡ್ಸಿದ್ದೇಗೌಡರು ಅಂತೇಳಿ, ಮೂಲತಃ ಬಂದು ಲಕೋದ್ನಹಳ್ಳಿಯವರು.
ಹಾಂ.
ಅವ್ರ ಮನೇಲೂ ಕೂಡ ಒಂದು 7, 8 ಇದೆ.
ಇದು ಇದು ತಲತಲಾಂತರದಿಂದ ಬಂದಿರೋದು ಅದು.
ಹೌದು, ತಲತಲಾಂತರದಿಂದ ಬಂದಿರೋದು, ನಡ್ಕೊಂಡ್ ಬರ್ತಿದೆ.
ಹಾಂ
ಅದನ್ನು ಬಿಟ್ಟರೆ ಶಿವರುದ್ರಮ್ಮ ಅಂತ ನಮ್ಗೆ ತುಂಬ ಒಂದು ಖುಷಿ. ನಮ್ಮ ಆಂಜನಾಪುರ ಓರಿ ರೇವಣ್ಣ ಅವ್ರ ಮನೆ ಎದುರುಗಡೆನೇ ಇರೋದು.
ಹಾಂ
ಆ ಯಮ್ಮ ಶ್ರೀಮತಿ ನಿಜಕ್ಕೂ ಖುಷಿ ಪಡಬೇಕಾಗುತ್ತೆ ನಾವು.
ಹಾಂ
ಹೆಂಗೆ ಅಂತಂದರೆ ಒಂದು ಹೆಣ್ಣು ಮಕ್ಕಳು ಆ ಮಟ್ಟಕ್ಕೆ ದನ ಸಾಕ್ಬೋದು ಅನ್ನೋದನ್ನ ಅವರು ಪ್ರೂವ್ ಮಾಡ್ತಿದ್ದಾರೆ.
ಹಾಂ
7-8 ದನಗಳಿದ್ದಾವೆ ಅವ್ರ ಮನೇಲಿ, ತುಂಬ ಒಂದು ಖುಷಿ ಆಗ್ತಿದೆ.
ಹಾಂ
ಹಾಗೆ ಇನ್ನೊಬ್ರು ಅಂಜನಾಪುರದವರೇನೆ ಸ್ವಾಮಿಯಣ್ಣ ಅಂತ, ಶಿವಕುಮಾರ್ ಅಂತೇಳಿ, 25 ಹೆಣ್ಣು ದನಗಳಿದೆ ಅವ್ರ ಮನೇಲಿ.
ಹಾಂ ಹಾಂ
ಅವ್ರು ಕೂಡ ನಮ್ಗೆ ತುಂಬ ಖುಷಿ ಆಗುತ್ತೆ, ಅವ್ರನ್ನೂ ಕೂಡ ಒಂದು ಸನ್ಮಾನ ಮಾಡಬೇಕು ಅಂತ. ಮತ್ತು ಓಬಳಾಪುರದ ಹತ್ರ ಹೊಸಕೋಟೆ ತಾಲೂಕಲ್ಲಿ ಒಬ್ಬರು ರೈತರಿದ್ದಾರೆ.
ಹಾಂ ಹಾಂ.
ಅವ್ರ ಹೆಸರು ಬಂದು
ಅಲ್ಲ, ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದು ಹೇಳಿ.
ಇಲ್ಲ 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 ಗೋವಿಂದರಾಜು ಅಂತ.
ಹಾಂ
ಅವ್ರನ್ನ ಏನಕ್ಕೆ ಕರೆದಿದ್ದೀವಿ ಅಂದರೆ ಆರ್ಗ್ಯಾನಿಕ್ಕಲ್ಲಿ ಫುಡ್ನ ಬೆಳೆದಿದ್ದಾರೆ, ರಾಗಿಯನ್ನು.
ಹಾಂ ಹಾಂ
ಇಡೀ ನಮ್ಮ ಕರ್ನಾಟಕದಲ್ಲೇ ಹೈಯೆಸ್ಟ್ ರಾಗಿ ಬೆಳೆದಿರೋರು, ಅವ್ರನ್ನ ಕೂಡ ಕರೆದಿದ್ದೀವಿ
ಹಾಂ. ಎಕರೆಗೆ ಎಷ್ಟು ಕ್ವಿಂಟಾಲು?
ಸರ್. ಅದು ಪೇಪರಲ್ಲೆಲ್ಲ ಬಂದಿದೆ, ಅವ್ರನ್ನ ನೆಕ್ಸ್ಟ್ ಇಂಟರ್ವ್ಯೂ ಅಲ್ಲಿ ಅದನ್ನು ವಿಚಾರ ತಿಳಿಸ್ಕೊಡ್ತೀನಿ.
ಹೌದಾ? ಹಾಂ. ಈಗ ಸೆಲೆಕ್ಷನ್ ಮಾಡೋಕ್ಕೆ ಡಾಕ್ಟರ್ಸ್ ಬಂದಿದ್ದಾರೆ ಅಂತೀರಲ್ಲ, ಯಾರ್ಯಾರು ಬಂದಿದ್ದಾರೆ?
ಹೌದು ಸರ್, ನಮ್ಮ ಡಾಕ್ಟರ್ ಸರ್ ಬನ್ನಿ ಸರ್. ಸರ್ ಇವರು ರಘುನಾಥ್ ರೆಡ್ಡಿ ಸರ್ ಅಂತ, ನಮ್ಮ ವೈದ್ಯಕೀಯ ಹಿರಿಯ ಅಧಿಕಾರಿಗಳು ಸರ್.
ಈ ಕಡೆ ಬಾಪ. ಹಾಂ, ಎಲ್ಲಿ ಪಶುವೈದ್ಯ?
ಹೌದು ಸರ್, ಅವ್ರದ್ದು ಇಲ್ಲ ಸರ್, ಹೊಸಕೋಟೆ ಅಲ್ಲಿಂದ ಬಂದಿದ್ದಾರೆ ಸರ್.
ರಾಮನಗರನಾ? ಹೊಸಕೋಟೆ. ಹಾಂ, ಓ, ಹಾಂ
ಹೊಸಕೋಟೆಯಿಂದ ಅಲ್ಲಿಂದ ಕರೆಸಿ ಇವ್ರಿಗೆ ಅಂದರೆ ಈ ಸೆಲೆಕ್ಷನಲ್ಲಿ ಏನೇ ಆದರೂ ಕೂಡ ಪ್ರತಿಯೊಂದೂ ಕೂಡ ಅವ್ರಿಗೆ ಬಿಟ್ಬಿಟ್ಟಿದ್ದೀವಿ ಸರ್.
ಹಾಂ.
ಯಾರು ನಾವ್ಯಾರು ಇನ್ವಾಲ್ವ್ ಆಗಲ್ಲ.
ಹಸುಗಳು ಸೆಲೆಕ್ಷನ್ ಮಾಡಿ ಹಲ್ಲಿಂದ, ಬಾಲದಿಂದ, ಕಾಲಿಂದ, ಕತ್ತು ಎಲ್ಲ ಇಂದ.
ಹೌದು ಹೌದು, ಕತ್ತು, ಬಣ್ಣ, ಎತ್ತರ, ಗಾತ್ರ ಎಲ್ಲದರಲ್ಲೂ ಕೂಡ ಅವ್ರನ್ನೇ ಬಿಟ್ಬಿಟ್ಟಿದ್ದೀವಿ.
ಯಾಕಂದರೆ ಅವರು ಸ್ಪೆಷಲಿಸ್ಟು ಡಾಕ್ಟರ್ಸ್ ಎಲ್ಲ ಅದರಲ್ಲಿ.
ಹೌದು ಸರ್, ಅವ್ರನ್ನೇ ಬಿಟ್ಟಿದ್ದೀವಿ. ಯಾಕೆಂದರೆ ಎಷ್ಟೋ ಜನ ಡಾಕ್ಟ್ರು ಬರ್ದೋದ್ಮೇಲೆ ತಿದ್ದೋದು, ಆಮೇಲೆ ಇನ್ನೊಬ್ರು ಯಾರೋ ರೆಕಮೆಂಡ್ ಮಾಡೋದು, ರಾಜಕೀಯವನ್ನು ಬಳಸೋದು, ಅದು ಬೇಡ ಇದು ಬೇಡ, ಇದೆಲ್ಲ ಇಲ್ಲ ಸರ್ ನಮಗೆ.
ಹಾಂ. ಈಗ ಎಷ್ಟು ಜನ ಡಾಕ್ಟರ್ ಬಂದಿದ್ದಾರೆ?
ಸರ್ ಇಬ್ಬರು ಡಾಕ್ಟರ್ಗಳು ಕರ್ಸ್ಕೊಂಡಿದ್ದೀವಿ ಸರ್.
ಇನ್ಯಾರು ಇನ್ನೊಬ್ರು?
ಇನ್ನೊಬ್ರು ಸರ್ ಬನ್ನಿ ಸರ್.
ಏ ಬನ್ನಿ ಸರ್. ಅದೇ ಹಿಂಗೆ ಯಾಕೆ?
ಸರ್ ಸರ್ ಲೋಕೇಶ್ ಸರ್ ಅಂತ ಸರ್.
ಲೋಕೇಶ್ ಎಲ್ಲಿ, ಯಾವ ಏರಿಯಾ? ಓ, ಹೊಸಕೋಟೆಯಿಂದನೇ ಬಂದಿದ್ದಾರೆ ನೋಡಿ. ಹೊಸಕೋಟೆಯಿಂದ ಅಷ್ಟು ದೂರಿಂದ ಬಂದಿದ್ದಾರೆ. ಎಷ್ಟು ಕಿಲೋಮೀಟ್ರ್ ಇದೆ?
ಸರ್ ಹತ್ತತ್ರ ಒಂದು 100.
ಹಾಂ, 100 ಕಿಲೋಮೀಟ್ರಿಂದ ಬಂದಿದ್ದಾರೆ. ರೈತರು ಒಂದು ಸಹಕಾರ ಮಾಡಬೇಕು, ಒಂದು ಪ್ರೈಸ್ ಕೊಡಬೇಕು, ಸೆಲೆಕ್ಷನ್ ಮಾಡಬೇಕು, ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡಬೇಕು ಅನ್ನೋದ್ರಿಂದ ತುಂಬ ಧನ್ಯವಾದಗಳು sir. Thank you sir.
ಅಪ್ಪ ರಾಮನಗರ ಕಡೆಗೆ ಹೋಗೋ ಕಡೆಗೆ ಬರ್ರಿ ಮಂಜುನಾಥ.
ತಾವು ಸರ್?
ಮುತ್ತರಾಜು ಅಂತ ರೈತರು.
ಹಾಂ, ಓ, ಇಲ್ಲಿ ಸ್ಪರ್ಧೆಗೆ ಇದು ಬಂದಿದೆ. ಈ ಹೆಣ್ಕರನ?
ಹೋರಿಗಳು ಎರಡು ಬಿತ್ತನೆ ಹೋರಿ.
ಓ, ಎರಡು ಊರಿಗಳ? ಎಲ್ಲಿರೋದು ನೀವು?
ಬಸ್ತಿ ಬಸ್ತಿ ಚಿಕ್ಕ ಬಸ್ತಿ.
ಬಸ್ತಿ, ಚಿಕ್ಕ ಬಸ್ತಿ. ನೀವು ಮನೇಲಿ ಹುಟ್ಟಿದ್ದ ತಂದಿದ್ದ?
ಮನೇಲಿ ಹುಟ್ಟಿದ್ದು, ಅದು ತಂದಿದ್ದು.
ಮನೇಲಿ ಹುಟ್ಟಿದ್ದ ತಂದಿದ್ದು. ಇದು ತಾಯಿ ಮನೇಲಿದೆ.
ಮನೇಲಿ ಐತೆ.
ಇದು ಏನು ವಯಸ್ಸು?
ಈಗಿದು 2 ವರ್ಷ, ಅದಕ್ಕೆ 1 ವರ್ಷ 7 ತಿಂಗಳು.
2 ವರ್ಷ. ಇನ್ನೂ ಕ್ರಾಸಿಂಗ್ ಬಿಟ್ಟಿಲ್ಲ?
ಬಿಡ್ತಾ ಇದ್ದೀನಿ.
ಬಿಡ್ತಾ ಇದ್ದೀರಾ? ಎಷ್ಟು ಹೋಗ್ತೀರಾ ಕ್ರಾಸಿಂಗು?
ಫ್ರೀ.
ಫ್ರೀ. ತಮ್ಮ ಹೆಸರು?
ಸೈಯದ್ ಸಲೀಂ.
ಜೈನ್ ಜಯ ಸಲೀಂ.
ಸೈಯದ್ ಸಲೀಂ.
ನೋಡಿ,
ಎರಡು ಹಲ್ಲಿನ ವಿಭಾಗ ಮೊದಲಿಗೆ ಸ್ಟಾರ್ಟ್ ಆಗ್ತಾ ಇದೆ.
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಎರಡನೇ ಹಲ್ಲು.
ಗ್ರೌಂಡಿಂದ ಸ್ವಲ್ಪ ಆಚೆ ಕಡೆ ಇರಬೇಕು.
ಮೊದಲಿಗೆ ಎರಡಲ್ಲೂ ಮಹೇಶ್, ಎರಡು ಹಲ್ಲಿನ ವಿಭಾಗ ಮಹೇಶ್ ಅವರು ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಮಹೇಶ್ ಅವರೇ, ಕೇಳಿಸ್ತಿಲ್ವೇನ್ರಿ? ಎರಡು ಹಲ್ಲಿನ ವಿಭಾಗ ವೇದಿಕೆಯ ಮುಂಭಾಗಕ್ಕೆ ಬನ್ನಿ.
ಎರಡಲ್ಲವರು,
ಎರಡು ಹಲ್ಲಿನ ವಿಭಾಗದಲ್ಲಿ ಮಹೇಶ್ ಅವರ ಒಂದು ಹಸು ವಾಕಿಂಗ್ ಬಿಟ್ಟಿದ್ದಾರೆ.
ಎರಡಲ್ಲು ಅಂದರೆ ಅವರಲ್ಲ, ಹಸುಗಳು
ಅಣ್ಣ, ಈ ಕಡೆಯಿಂದ ಆ ಕಡೆ ವಾಕಿಂಗ್ ಬಿಡಿ, ನಿಲ್ಸ್ಬಿಟ್ಟು ಕರ ಬಿಟ್ಬಿಡಿ, ಅದು ಕುಡಿತದೆ. ಹಿಡ್ಕೊಳ್ಳಿ, ಕರ ಹಿಡ್ಕೊಳ್ಳಿ. ಫ್ರೀ ಸರ್, ನಮ್ಮ ಡಾಕ್ಟರ್ ಸರ್ಗಳು ಹೋಗಿ ಅದನ್ನ ವೀಕ್ಷಣೆ ಮಾಡ್ಬೋದು. ಒಂದ್ ಸ್ವಲ್ಪ ಮುಂದೆಗಡೆ ಬನ್ನಿ.
ಅಲ್ಲೇ ಅಲ್ಲೇ ಇರಲೇ ಬಿಡಿ.
ಎರಡು ಹಲ್ಲಿನ ವಿಭಾಗದಲ್ಲಿ ಬಂದಿರತಕ್ಕಂಥ ಹಸು, ದಯವಿಟ್ಟು ನಮ್ಮ ಪ್ರೇಕ್ಷಕರು ಒಂದು ಸ್ವಲ್ಪ ಹಿಂದೆ ನಿಂತ್ಕೋಬೇಕು.
ಡಾಕ್ಟರ್ಗಳು ಚೆಕ್ ಮಾಡಿ.
ಎರಡು ಹಲ್ಲಿನ ವಿಭಾಗದಲ್ಲಿ ತಾಯಿ ಹತ್ರ ಹಾಲು ಕುಡಿತಾ ಇದೆ ಕರು. ಮೊದಲಿಗೆ ಓಪನಿಂಗ್ ಸೆರೆಮನಿ ಇದು, ಇದರಿಂದನೇ ತುಂಬಾ ಖುಷಿ ಆಗ್ತಾ ಇರೋದು.
ಗಂಡ್ಕರಣ ಹೆಣ್ಗರ.
ಹಾಂ, ಹೆಣ್ಗಾರ.
ಊರು ಯಾವುದು?
ಹೋರಿಯಲ್ಲೇ ಇದರಲ್ಲಿದೆ, ಮರಳವಾಡಿ.
ಮರಳುವಾಡಿ.
ಎಲ್ಲ ಕರುಗಳು ಕೂಡ ಹಾಲು ಕುಡಿತಾವಲ್ವೇನ್ರಪ್ಪ ಹಸುಗಳಲ್ಲಿ?
ಎಷ್ಟನೇ ಸೂಲು?
ಆಮೇಲೆ ಕುಡಿಲಿಲ್ಲ ಅಂತಂದ್ರೆ ಸುಮ್ಮನೆ
1.5 ತಿಂಗಳ ಕರ, 1.5 ತಿಂಗಳ ಕರ.
ಸೂಲು ಎಷ್ಟನೇ ಸೂಲು?
ಇದು ಫಸ್ಟೇ ಸೋಲು.
ಫಸ್ಟ್ನೇ ಸೂಲು.
ನೋಡ್ತಾ ಇರ್ಬೋದು. ಅಣ್ಣ ಆಯ್ತಾ
ಹಾಂ,
ಸರ್? ಓಕೆ ಅಣ್ಣ, ನಿಲ್ಲಿಸ್ಬೇಕು
ಎಷ್ಟು? ನಾಲ್ಕಲ್ಲ?
ಸರ್. ನಾಲ್ಕು ಹಲ್ಲಿನ ವಿಭಾಗದಲ್ಲಿ ಮೊದಲ ದನ ಇದು ಸರ್. ಹಲ್ಲನ್ನ ತೋರಿಸ್ಬೇಕು ನೀವೇನೆ ನೀಟಾಗಿ. ಹಲ್ಲು ಬೀಳಿಲ್ಲ ಅಂದ್ರೂ ಹಲ್ಲು ಇಟ್ಟಿದ್ರೆ ಅದು ನೆಕ್ಸ್ಟ್ಗೆ ಇದಾಗುತ್ತೆ ವಿಭಾಗ. ಅಣ್ಣ ಹಾಲು ಕುಡಿತದ? ಅಣ್ಣ ಹಾಲು ಕುಡಿತದ ಕರು?
ಏನೋ ಕೇಳ್ತಾವ್ರೆ ಹೇಳ್ರಿ.
ಅಣ್ಣ ದಯವಿಟ್ಟು ಒಂಚೂರು ಹಿಂದಗಡೆ ಬನ್ನಿ ಅಣ್ಣ, ಬನ್ನಿ ನೀವು ಹಿಂದಗಡೆ. ನೀವು ಹಿಂದಗಡೆ ಬಂದ್ರೇನೆ ಅಣ್ಣ ನಮ್ ಥರ ಪಂಚ ಅಣ್ಣ, ಲುಂಗಿ ಅಣ್ಣ, ದೊಡ್ಡಾಳು ಅಣ್ಣ, ದೊಡ್ಡಾಳು, ಇನ್ನ ಎಷ್ಟಣ್ಣ ಬೆಳ್ಕೊಳ್ಳಿ ಬಾಣ ಹಿಂದಕ್ಕೆ ನೆಳ್ಳಲ್ಲಿ ನಿಂತ್ಕೊಳ್ಳೋಣ.
ಅಲ್ಲ ಅಲ್ಲ ಅಲ್ಲೇ ತೋಡು ಆ ಡಾಕ್ಟರ್.
ಯಾಕಣ ಕರ್ಗಾಗೋಯ್ತಿ ಕಣ ಬೇಡ.
ಎಷ್ಟಲ್ಲಪ್ಪ?
ನಾಲ್ಕು ಹಲ್ಲಿನ ವಿಭಾಗದಲ್ಲಿ ಎರಡನೇ ದನ ಇದು, ಹರೇಹಳ್ಳಿದು, ಚನ್ನಂಗೇಗೌಡರದು.
ಮೊದಲಿಲ್ಲ ಅಂದ್ರೆ ಸಾಕಪ್ಪ, ಕನ್ಫರ್ಮ್ ಆಗುತ್ತೆ ನಿಮ್ಗೆ, ತುಂಬಾ ಒಂದು ಖುಷಿ ಆಗುತ್ತೆ ಅವಾಗ. ಅಣ್ಣ ಮೂರನೇದು ಕಿರಣ್ ಅವರು ರೆಡಿ ಇರಬೇಕು. ಕಿರಣ್ 4 ಹಲ್ಲಿನ ವಿಭಾಗದಲ್ಲಿ ಕಿರಣ್, ಹನುಮಂತೇಗೌಡ ದೊಡ್ಡ ಕಿರಣ್ ರೆಡಿ ಇರಬೇಕು. ಅಣ್ಣ ಬನ್ನಿ ಅಣ್ಣ. ಸರ್ ಓಕೆನಾ ಸರ್? ಕಳಿಸ್ಬೋದಾ? ಓಕೆ ಸರ್, ತುಂಬಾ ಧನ್ಯವಾದಗಳು ಅಣ್ಣ. ನಿಮ್ಮ ಜಾಗಕ್ಕೆ
ಟೋಕನ್ ನಂಬರ್ 4 ಕಿರಣ್. ಒಂದು ರೌಂಡ್ ಇಡ್ಸಪ್ಪ ಹಂಗೆ.
ವಾಕಾದ್ಮೇಲೆ ಅಧಿಕಾರಿಗಳ ಮುಂಭಾಗಕ್ಕೆ ಕರುವನ್ನ ನಿಲ್ಲಿಸಬೇಕಾಗುತ್ತೆ.
ಎಷ್ಟಲ್ಲ?
ನಾಲ್ಕಲ್ಲಣ್ಣ. ಸರಿ ಸರ್, ನಾಲ್ಕಲ್ ಟೋಕನ್.
ಯಾವ ಕರ? ಹೆಣ್ಗರ?
ಹೆಣ್ಗರೋಣ.
ಅಣ್ಣ ಅಲ್ಲನ್ನ ನೀವೇ ತೆಗೆದು ತೋರಿಸ್ಬೇಕು, ಸರಿನಾ? ಕಿರಣ್ ಅವರು ಆಯ್ತಾ?
7.
ನಂಬರ್ 7 4 ಹಲ್ಲಿನ ವಿಭಾಗ ಮುಕ್ತಾಯವಾಗ್ತಾ ಇದೆ. ಎಲ್ಲ ನಮ್ಮ ವೀಕ್ಷಕರು ನಮಗೆ ಕೈ ಮುಗಿತೀನಿ, ನೆರಳಲ್ಲಿ ಕೂತ್ಕೊಳ್ಳಿ ಅಣ್ಣ. ಒಂಚೂರು ಹಿಂದಗಡೆ ಬನ್ನಿ ಅಣ್ಣ. ನಮ್ಮ ಬ್ಲೂ ಟೀಮ್ ಅವರು ದಯವಿಟ್ಟು ಹಿಂದಗಡೆ ಬರಬೇಕು. ನಮ್ಮ ಬ್ಲೂ ಟೀಮ್ ದಯವಿಟ್ಟು ಹಿಂದಗಡೆ ಬರಬೇಕು.
ಏ ಟೋಕನ್ ಕೊಡಪ್ಪ,
6 ಹಲ್ಲಿನ ವಿಭಾಗದಲ್ಲಿ ಟೋಕನ್ ನಂಬರ್ 1 ಲಿಂಗರಾಜ್ ಅವರು
ಅಲ್ಲಿ ತೋರ್ಸ
ದೇವರದೊಡ್ಡಿ ಅಲ್ಲ,
ಕೊಡಿ ಸರ್. ತೆಗಿಯ ಮೇಲಾಡಿದ.
6 ಹಲ್ಲು ಸರ್. ಓಕೆನಾ ಸರ್? ಓಕೆನಾ? ಕರೆಕ್ಟ್. ಜನಗಳ ಮುಂದೆ ಪ್ರದರ್ಶನ ಕೊಡಿ, ಸರಿನಾ? ಜನಗಳ ಮುಂದೆ ಪ್ರದರ್ಶನ ಕೊಡಿ, ಕೊಡಿ ಜನಗಳ ಪಕ್ಕಕ್ಕೆ, ಜನಗಳ ಪಕ್ಕಕ್ಕೆ ಬರ್ಲಿ, ಅವಾಗ ಅವ್ರಿಗೂ ಒಂದು ಖುಷಿ ಆಗುತ್ತೆ. ಬಂದು ಸೆಂಟ್ರಿಗೆ ನಿಲ್ಸಿ. ಇವಾಗ ಬನ್ನಿ, ಸೆಂಟರ್ ನಿಲ್ಸಿ ಬಿಡಿ, ಕರುನ ಕುಡೀಲಿ. ನೆಕ್ಸ್ಟ್ ನಿಖಿಲ್ ಕುಮಾರ್ ರೆಡಿ ಇರಬೇಕು. ನಿಖಿಲ್ ಕುಮಾರ್ ಸರ್ ಕುಡೀಲಿ ಕುಡೀಲಿ, ತೊಂದರೆ ಇಲ್ಲ. ನೆಕ್ಸ್ಟ್ ನೆಲಮಂಗಲ ಮುರುಗೇಶ್ ಅವರು ರೆಡಿ ಇರಬೇಕು. ಎಲ್ಲಿದ್ದೀರಾ? ರೆಡಿ ಇರಬೇಕು ಅಣ್ಣ. ನಿಮ್ಮ ದನಗಳನ್ನ ವೀಕ್ಷಕರ ಮುಂದೆ ಪ್ರದರ್ಶನ ಮಾಡಿ ಮುಂದಕ್ಕೆ ತಂದು ನಿಲ್ಲಿಸಬೇಕು. ದಯವಿಟ್ಟು ಮನವಿ ಮಾಡ್ಕೊಂತಿದ್ದೀನಿ, ವೀಕ್ಷಕರ ಮುಂದೆ.
ಇದು ನೋಡಿ, ಇದು ಹಸು ಕರು 13 ಲಕ್ಷಕ್ಕೆ ತೊಗೊಂಡಿದ್ದಾರೆ.
ಅಣ್ಣ ಪಕ್ಕದಲ್ಲಿ ಹೊಡಿಬೇಕು, ಹಸಕರ ಎರಡು ಪಕ್ಕದಲ್ಲಿ ಹೋಗ್ಲಿ.
ಅದು 13.5 ಲಕ್ಷಕ್ಕೆ ತೊಗೊಂಡಿದ್ದಾರೆ ಅಂತ.
ನೋಡ್ತಾ ಇರ್ಬೋದು, ಹಜಾನ ಬಾಹು ಕರ್ಣನ ಏನು ವಾಕಿಂಗ್ ಇದೆಯೋ, ತಾಯಿ ಮಗನ ವಾಕಿಂಗು ತುಂಬಾ ಒಂದು ಖುಷಿ ಆಗುತ್ತೆ. ಅಣ್ಣ ನಿಲ್ಸಿರಿ, ನಿಲ್ಸಿದ ತಕ್ಷಣ ಕರುವನ್ನ ಕುಡಿಯಲು ಬಿಡಿ,
ಅಣ್ಣ, ಎಷ್ಟು ತಿಂಗಳು ಕರ? ಎಷ್ಟು ತಿಂಗಳು ಕರ? ವರ್ಷದ ಮೇಲೆ 3 ತಿಂಗಳು. 13.5ಕ್ಕೆ ಪರ್ಚೇಸ್ ಮಾಡಿದ್ದಾರೆ. 13.5 lakhs.
ಕರು ಕುಡಿಯಲು ಬಿಡತಕ್ಕದ್ದು.
13.6. ಅಲ್ಲ, ಅಲ್ಲಿ ಅಲ್ಲ, ಅದು ಅಲ್ಲ
ಯಾರು ಅಲ್ಲ, ಕರ ಕುಡಿಯಲು ಬಿಡಪ್ಪ.
ನೋಡಿ, ಒಂದು ವರ್ಷ ಆದ್ರೂ ಕರು ಹಾಲು ಕುಡಿಯುತ್ತೆ.
ನೆಕ್ಸ್ಟ್ ಟೋಕನ್ ನಂಬರ್ 5. ಹಲ್ಲನ್ನ ತೋರಿಸ್ಬೇಕು. ಹಲ್ಲುಗಳ ವೀಕ್ಷಣೆಯನ್ನು ಮುತ್ತರಾಜರವರು ಮಾಡಬೇಕು.
ಆರಲ್ಲಿ. ಹಾಂ, ಆರಲ್ಲಿ. ಆರಲ್ಲಿ ಒಂದಲ್ಲಿ ಬಿದ್ದೈತೆ.
ನೆಕ್ಸ್ಟ್ ಮನು. ಅದರಲ್ಲಿ ಕಡೆಯ ದನ ಇದು ತಿಮ್ಮಯ್ಯ ಅನ್ನೋರ್ದು, ಮಾದಾಪುರದವ್ರದ್ದು.
ಇಲ್ಲಿ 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 ಬಾ ಇಲ್ಲಿ.
ಅಧಿಕಾರಿಗಳ ಮುಂದೆ ನಿಲ್ಲಿಸಬೇಕು.
ಟೋಕನ್ ಟೋಕನು
ಕರು ಬಿಡ್ರಿ, ಕುಡಿಯಲಿ ಫಸ್ಟು.
ಆರಲ್ಲು.
ಕನ್ಫರ್ಮ್ ಆಯ್ತಾ?
ಟೋಕನ್ ಎಲ್ಲಿ?
ಟೋಕನ್ ತೋರಿಸಿ. ನೆಕ್ಸ್ಟ್ ಕಡೆ ಹಲ್ಲಿನ ಪೈಪೋಟಿ.